ಲಿಂಗರಾಜ್ ಸಿರ್ಗಾಪುರ್ ಅವರಿಗೆ ಅಭಿನಂದನಾ ಸಮಾರಂಭದ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಶ್ರೀನಿವಾಸ ಅಡ್ಗಿ ಅವರ ಪಾದಕ್ಕೆ ವಂದಿಸುತ್ತಾ, ಈ ಸಭೆಯಲ್ಲಿ ಪಾಲ್ಗೊಂಡು, ಹೋರಾಟದಲ್ಲಿ ಪಾಲ್ಗೊಂಡು ಜನರ ಕೂಗನ್ನ ಅದರ ಅರ್ಥಪೂರ್ಣವಾಗಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಜನರಿಗೆ ಅನುಕೂಲ ಆಗುವ ರೀತಿಯಿಂದ ಸೇವೆ ಸಲ್ಲಿಸಿದಂಥದ್ದು ಇದು ಸಾಮಾನ್ಯ ವಿಷಯ ಅಲ್ಲ, ಬಹಳ ಮಹತ್ವದ ವಿಚಾರ. ಈ ಕೆಲಸವನ್ನ ಅನೇಕ ವರ್ಷದಿಂದ ಮಾನ್ಯ ಲಕ್ಷ್ಮಣ ಜತ್ತಿ ಅವರ ಜೊತೆಗೆ, ನಮ್ಮ ಜೊತೆಗೆ ಯಾವುದೇ ಹೋರಾಟವಾಗಿರಲಿ, ಅನೇಕ ಸಂಘಟನೆಗಳ ಶಕ್ತಿ ಅಂತದಂದ್ರೆ ಇವತ್ತು ಶಿರ್ಗಾಪುರ ಅಂತದಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆ ಮಟ್ಟದಲ್ಲಿ ತಮ್ಮನ್ನು ತಾವೇ ತೊಡಗಿಸಿ ಇವತ್ತು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಆಗಿರಲಿ, ಕನ್ನಡ ಭೂಮಿ ಜಾಗೃತಿ ಸಮಿತಿ ಆಗಿರಲಿ, ಅಥವಾ ಚಾಣಕ್ಯ ಸೌಹಾರ್ದ ಸಹಕಾರ ಸಂಘವಾಗಿರಲಿ, ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ಆಗಿರಲಿ, ಈ ಎಲ್ಲ ಒಂದು ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಈ ಕೆಲಸವನ್ನ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆಯನ್ನು ತಟ್ಟಿ ಮಾನ್ಯ ಶಿರ್ಗಾಪುರ ಅವರಿಗೆ ನಾವು ಅಭಿನಂದಿಸೋಣ. ಅನೇಕ ಸಂದರ್ಭದಲ್ಲಿ ಏನಾರೇ ವಿಚಾರವಾಗಿರ್ಲಿ ಫೋನ್ ಮಾಡ್ತಾರ, ನಮ್ಮ ಟ್ರಸ್ಟ್ ಅಲ್ಲಿ ಈ ಕಾರ್ಯಕ್ರಮದ ತಾವು ಬರಬೇಕು, ದೇವಿ ಪೂಜಾ ಅದ, ಗಣೇಶ ಉತ್ಸವ ಮಾಡ್ತಾ ಇದ್ದೀವಿ, ಮತ್ತೆ ಯಾವುದೇ ಹೋರಾಟ ಆಗಿರ್ಲಿ, ಇವತ್ತು ಲಕ್ಷ್ಮಣ್ ಜೊತೆಗೆ ಎಲ್ಲ ರೀತಿಯ ಏನು ಅವ್ರ ಕೈ ಕೈ ಜೋಡಿಸಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಕೆಲಸವನ್ನ ಮಾಡ್ತಾರೆ. ಇವತ್ತು ನಾವು ಅನೇಕ ವರ್ಷದಿಂದ ವಿಮೋಚನಾ ದಿನಾಚರಣೆ ಸಮಿತಿಯನ್ನ ರಚನೆ ಮಾಡಿ ನಾವು ಕೆಲಸವನ್ನ ಮಾಡಿದ್ದೀವಿ, ಹೋರಾಟವನ್ನ ಮಾಡಿದ್ದೀವಿ. ನಾನು, ಲಕ್ಷ್ಮಣ ದಸ್ತಿ ಅವರಿರಲಿ, ಅನೇಕ ಮಹನೀಯರು, BG Patil ಅವರು ನಮ್ಮ ಜೊತೆಗಿದ್ರು, SS Patil ಅವರಿದ್ರು, ಅಮರನಾಥ್ ಪಾಟೀಲ್ ಅವರಿದ್ರು, ಎಲ್ಲರೂ ಸೇರಿ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಳಿಯಲ್ಲಿ ಬರ್ಬೇಕಂತಂದ್ರ ನಮ್ಮ ಹೋರಾಟದ ಒಂದು ಸ್ವರೂಪ ಅಂತ ಹೇಳ್ಬೋದು. ಈ ಭಾಗದ ಜನರಿಗೆ ವಿಮೋಚನೆಯ ಒಂದು ಕಲ್ಪನೆಯನ್ನ ಅನೇಕ ಹೋರಾಟಗಾರರು, ನಮ್ಮ ಹಿರಿಯರಾದಂತ AK Rameshwara sir ಆ ದಿನನೂ ಕೂಡ ನೋಡಿದಾರ, ಅದ್ರ ಬಗ್ಗೆ ಸಾಕಷ್ಟು ವಿಚಾರ ಹಂಚ್ಕೊಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಅದ್ರ ಬಗ್ಗೆ ಅರಿವನ್ನ ಮೂಡಿಸಿ ಇದು 371 ಬರಬೇಕು ಅಂತದಂದು ಪ್ರಾರಂಭದ ಹೋರಾಟ ನಾವೆಲ್ಲರೂ ಸೇರಿ ಮಾಡಿದ್ದೀವಿ ಅಂತಂದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ಆ ಮಟ್ಟದ ಒಂದು ಪ್ರಯತ್ನ ಮಾಡಿದೀವಿ ಅಂತ ಹೇಳಿ ಇವತ್ತು 371J ಕೂಡ ಬಂತು. ಅನೇಕ ಹೋರಾಟಗಳ ಮುಖಾಂತರ ಅದರ ಅನುಕೂಲತೆ ಕೂಡ ಇವತ್ತಿಗೂ ಸರಿಯಾದ ರೀತಿಯಿಂದ ಆ ಲಾಭವನ್ನು ನಾವು ಮುಟ್ತಾ ಇಲ್ಲ ಅಥವಾ ನಮ್ಗೆಲ್ಲರಿಗೂ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಕೂಡ ನಮ್ಗೆ ಈ ಭಾಗಕ್ಕೆ ನಮಗೆ ಆದಂತ ಒಂದು ವಿಶೇಷ ಸಚಿವಾಲಯ ಯಾಕೆ ಕೊಡಬಾರ್ದು? ಇವತ್ತು KKRDB ಅಡಿಯಲ್ಲಿ ಅಥವಾ 371J ಅಡಿಯಲ್ಲಿ 8% ಆ ಭಾಗದ ಜನರಿಗೆ ಅನುಕೂಲತೆ ಸಿಗ್ತಾ ಇಲ್ಲ. ನೇಮಕಾತಿಯಲ್ಲಿ ಎಲ್ಲೋ ತಪ್ಪುಗಳನ್ನು ಮಾಡಿದೆವು, ಅದನ್ನು ಸರಿಪಡಿಸುವಂತ ಕೆಲಸ ಆಗಲಿ. ಇವತ್ತು ಅನೇಕ ವಿಚಾರಗಳಲ್ಲಿ ಇನ್ನೂ ಕೂಡ ಇವತ್ತು ದಸ್ತಿಯವರು, ನಾನು, ಶಿಕಾಪುರವರು, ಅನೇಕ ಕೂತಂತ ಕುನ್ನೂರ್ ಸರ್ ಅವರು, ಎಲ್ಲರೂ ಮಾನ್ಯರು ನಾವು ಅದರಲ್ಲಿ ಪಾಲ್ಗೊಂಡು ಇತ್ತೀಚೆಗೆ ಶೈಕ್ಷಣಿಕ ಗುಣಮಟ್ಟ ಕೂಡ ಸರಿ ಆಗ್ಬೇಕು, ಈ ಭಾಗಕ್ಕೆ ಉದ್ಯೋಗ ಅವಕಾಶ ಕೂಡ ಸಿಗಬೇಕು. ಬಹಳ ವಿಶೇಷವಾಗಿ ಖಾಲಿ ಇದ್ದಂತ ಹುದ್ದೆಗಳನ್ನ ನೇಮಕಾತಿನೇ ಆಗ್ತಾ ಇಲ್ಲ. ಖಾಲಿ ಹುದ್ದೆಗಳನ್ನ ನೇಮಕಾತಿ ಆಗ್ಬೇಕಾದ್ರೆ ಸರ್ಕಾರ ಏನ್ ಹೇಳ್ತಾರ, ಇಲ್ಲ ಆರ್ಥಿಕ ನಿರ್ಬಂಧನದ ಅಥವಾ ಫೈನಾನ್ಷಿಯಲ್ ಬ್ಯಾನ್ ಅದ ಅಂತ ಹೇಳ್ತಾರೆ. 371J ಬಂದಾದ್ಮೇಲೆ ಆ ಆಕ್ಟ್ ಹೇಳುತ್ತೆ ಯಾವ ಬ್ಯಾನ್ ಇಲ್ಲ, ಏನಿಲ್ಲ. 371J ಇರೋದ್ರಿಂದ financial approval is not necessary ಅಂತ ಆಕ್ಟ್ ಹೇಳುತ್ತೆ. ಆ ಪ್ರಮಾಣದಲ್ಲಿ ಇವತ್ತು ಕಾನೂನು ನಮ್ಮ ಪರವಾಗಿದ್ದಾಗ ನಾವಿನ್ನೂ ದೊಡ್ಡ ಪ್ರಮಾಣದಲ್ಲಿ ಆ ನಿಟ್ಟಿನಲ್ಲಿ ಕೂಡ ಸರ್ಕಾರಕ್ಕೆ ನಾವು ಹೇಳಬೇಕಾಗುತ್ತೆ, ಖಾಲಿ ಹುದ್ದೆಗಳನ್ನ ತುಂಬ್ಕೋಬೇಕು. ಇವತ್ತು ಒಳ ಮೀಸಲಾತಿಯ ಒಂದು ಕಾರಣಕ್ಕಾಗಿ ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಒಳ ಮೀಸಲಾತಿ ಬರಲಿ, ನಾವು ಅದಕ್ಕೇನು ವಿರೋಧವಿಲ್ಲ. ಆದ್ರೆ ಖಾಲಿ ಹುದ್ದೆಗಳನ್ನು ಎಲ್ಲಿ ತನಕ ಮುಂದುವರಿಸ್ತೀವಿ? ಇವತ್ತೇನಾಗಿದೆ, ಇವತ್ತು ಒಳ ಮೀಸಲಾತಿಯ ಒಂದು ರಾಜಕೀಯ ವಿಷಯವಾಗಿ ಆಗ್ಬಿಟ್ಟಿದೆ. ಅದು ಖಂಡಿತ ತಕ್ಷಣ ಜಾರಿಗೆ ತರ್ತೇವಂದ್ರಿ. 30ನೇ ತಾರೀಕುವರೆಗೆ ನಮ್ಮ ಅದರ ಅಧ್ಯಕ್ಷರಿಗೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದು ತಕ್ಷಣ ಇದು ತರ್ತಾ ಇದ್ರೆ ನಾವು ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳನ್ನು ಹೇಳೋಣ, ಅದ್ರೊಳಗೇನು ಎರಡು ಮಾತಿಲ್ಲ. ಆದ್ರೆ ಅನೇಕ ಸಂದರ್ಭದಲ್ಲಿ ಇವತ್ತು ಜಾತಿ ಗಣತಿ ತಗೋರಿ ಅಥವಾ ಈ ರೀತಿಯ ಒಳ ಮೀಸಲಾತಿಯ ವಿಚಾರ ತಗೊಳ್ಳಿ, that has been taken a political turn. ರಾಜಕೀಯ ತಿರುವನ್ನ ಬಂದಿದ್ದಕ್ಕಾಗಿ ಯಾವಾಗ ಎಲ್ಲಿ ತನ ಯಾವಾಗ ಆಗ್ತದೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನಾವು ವಿನಂತಿ ಮಾಡೋದಿಷ್ಟೇ, ಕಲ್ಯಾಣ ಕರ್ನಾಟಕ ಭಾಗಕ್ಕರೆ ಕನಿಷ್ಠ ಅದು ಆಗುವವರೆಗೆ ನಾವು ಜಾಬ್ಸ್ ಕೊಡೋದಿಲ್ಲ, ನಾವು ಉದ್ಯೋಗ ಅವಕಾಶ ಅಥವಾ ಏನಂತೀರಿ ಖಾಲಿ ಹುದ್ದೆಗಳನ್ನ ತುಂಬಿಕೊಳ್ಳೋದಿಲ್ಲ ಅಂತಂದ್ರ ಪರಿಣಾಮ ಏನಂತಂದ್ರ, ನಾ ಯಾರ ಬಗ್ಗೆನೂ ಟೀಕೆ ಮಾಡ್ತಾ ಇಲ್ಲ. ಇವತ್ತು SSLC result ಎಷ್ಟು ಕಡಿಮೆ ಆಯ್ತು, PU result ಎಷ್ಟು ಕಡಿಮೆ ಆಯ್ತು, ನಮ್ಮ ಶಿಕ್ಷಕರು ಅದಕ್ಕೆ ಜವಾಬ್ದಾರಿ ಅಲ್ಲ. ನಾನು ನಿಮ್ಮ ಸದನದಲ್ಲಿ ಮಾತಾಡಿ ಏನ್ ಹೇಳಿದ್ದೀನಿ, ನೀವು ಖಾಲಿ ಹುದ್ದೆಗಳನ್ನ ನಮ್ಮ ಭಾಗದಲ್ಲಿ ತುಂಬ್ರಿ, ನಮ್ಮ ರೇಷೋ ಕೂಡ ನಿಮ್ಮಲ್ಲಿದ್ದಂತ ಶಿಕ್ಷಕರ ಅಷ್ಟೇ ಸಂಖ್ಯೆ ನಮ್ಮಲ್ಲಿ ಶಿಕ್ಷಕರು ಇದ್ರೆ ನಿಮ್ಗಿಂತ ಒಳ್ಳೆ ರಿಸಲ್ಟ್ ನಮ್ಮ ಭಾಗದ ಜನರು ಕೊಡ್ತಾರೆ ಅಂತಂದು ಕೂಡ ಆ ಮಾತು ಕೂಡ ಹೇಳಿದ್ದೇನೆ. ಅದ್ರ ಬಗ್ಗೆ ನನಗನ್ಸದ ಸಾಕಷ್ಟು ಸಮಯ ಆಗಿದೆ, ವಿಷಯ ಹೇಳಂತ ಸಾಕಷ್ಟಿದೆ. ಇವತ್ತು ನಾವೆಲ್ಲರೂ ಇವತ್ತು ಶಿರ್ಗಾಪುರ ಅವ್ರು ಯಾವ ರೀತಿ ಎಲ್ಲ ಹೋರಾಟದಲ್ಲಿ ಪಾಲ್ಗೊಂಡು ಮುಂಚೂಣಿಯಲ್ಲಿದ್ದೇನು ಸೇವೆಯನ್ನ ಸಲ್ಲಿಸ್ತಾರ, ಜನಸೇವೆಯನ್ನ ಮಾಡ್ತಾರ, ನಾವು ನೀವು ತೊಡಗಿ ಈ ಭಾಗದ ಅಭಿವೃದ್ಧಿ ಮಾಡೋಣ ಅವ್ರ ರೀತಿಯಿಂದ. ಬಹುಶಃ ನಮ್ಮ ನಿಮ್ಗೆಲ್ಲರಿಗೂ ಯಾರೇ ಅದನ್ನ ಗುರುತಿಸಿ ಡಾಕ್ಟರೇಟ್ ನಮಗೂ ಕೊಡ್ತಾರಂತ ನಾನು ತಿಳ್ಕೊಳ್ಳೋಣ. ಅದನ್ನ ಏನಾರು ಇರ್ಲಿ, ಒಟ್ಟಾರೆ ಇವತ್ತು ಜನಸಾಮಾನ್ಯರು ಅವ್ರಿಗೆ ಗುರುತಿಸಿದ್ದಾರೆ, ಆ ಹೋರಾಟದಲ್ಲಿ ತೊಡಗಿದ್ದಾರೆ ಅಂತ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ತಾವೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಪ್ರಶಸ್ತಿಗಳು, ಈ ಪ್ರಶಸ್ತಿಗಳು ಸಹಜವಾಗಿ ಸಿಗ್ತಾವ. ಯಾಕಂದ್ರೆ ಸಾಂಸ್ಕೃತಿಕವಾಗಿ ನಾವು ಸೋಷಿಯಲೈಸ್, ಜನರಲೈಸ್ ನಮ್ಮಲ್ಲಿ ಇನ್ನೂ ಆಗಿಲ್ಲ. ನಮ್ಮಲ್ಲಿ ವಿಶಾಲ ಭಾವನೆ ಬೆಳೆದಿಲ್ಲ. ಯಾಕಂದ್ರೆ ನೀತಿ ಬಹಳ ಹೇಳಿದ್ರೆ ನಿಯತ್ತು ಬೇಕು ಅಂತ ನಮ್ಮ ಗೋತಿ ಸರ್ ಹೇಳಿದ್ರು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಯಾರು ಇತಿಹಾಸ ಯಾರು ತಿಳ್ಕೊಂಡಿಲ್ಲ ಅಂದ್ರೆ ಇತಿಹಾಸ ಸೃಷ್ಟಿ ಮಾಡಲ್ಲ ಅಂತ ಪದೇ ಪದೇ ಹೇಳ್ತೀನಿ ನಾನು, ಈಗಲ್ಲ, ಯಾವಾಗಲೂ ಹೇಳ್ತೀನಿ ನಾನು. ಅದಕ್ಕ ಇವತ್ತು ಸಂವಿಧಾನದ 371ನೇ ಕಲಂ ತಿದ್ದುಪಡಿ ಆಗ್ಯದ ಅಂದ್ರೆ ಆ ಸಂವಿಧಾನದಾಗ ಅದು ಅಳವಡಿಸಿದ್ರಂತೆ ತಿದ್ದುಪಡಿ ಐತಿ. ಒಂದ್ ವೇಳೆ ಸಂವಿಧಾನದಾಗ 371ನೇ ಕಾಲಂ ಅವಕಾಶ ಇದ್ದಿಲ್ಲ ಅಂದ್ರ ನಮ್ಗೆ ಸಂವಿಧಾನ ತಿದ್ದುಪಡಿ ಸಿಗ್ತಾ ಇದ್ದಿಲ್ಲ. ಇವತ್ತ ಭಾರತ ದೇಶದ ಪ್ರಶ್ನೆ ಬಂದಾಗ ಉತ್ತರ ಭಾರತದವ್ರಿಗೆ ಮೊದಲನೇ ಸ್ಥಾನ ಸಿಗ್ತದ. ಅಶೋಕ್ ಗೆಹ್ಲೋಟ್ ವಲ್ಲ ಅಂದ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ AICC ಅಧ್ಯಕ್ಷ ಸ್ಥಾನ ಸಿಕ್ತು. ಅಶೋಕ್ ಗೆಹ್ಲೋಟ್ ಒಂದ್ ವೇಳೆ ಒಪ್ಕೊಂಡಿಲ್ಲ ಅಂದ್ರೆ AICC ಅಧ್ಯಕ್ಷ ಅಲ್ಲಿ ಖರ್ಗೆ ಸಾಹೇಬ್ ಸಿಗ್ತಾ ಇದ್ದಿಲ್ಲ. ಇದು ಯಾಕೆ ಹೇಳ್ತೀನಿ, ವಾಸ್ತವ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕದ ಪ್ರಶ್ನೆ ಬಂದಾಗ ನಾವು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದ್ರು, ಅದೇನೋ ಆಕಸ್ಮಿಕವಾಗಿ ಧರಮ್ ಸಿಂಗ್ ಆದ್ರು. ಈ 20 ವರ್ಷ ಆಯ್ತು ನಮ್ಮ ಭಾಗದವರಿಗೆ ಮುಖ್ಯಮಂತ್ರಿ ಅವಕಾಶ ಸಿಕ್ಕಿಲ್ಲ. ಸಿಕ್ಕರೆ ಈಗ ಸಿಗ್ಬೇಕು, ಕಾಂಗ್ರೆಸ್ ದಾರಾದ್ರೂ ಸಿಗ್ಬೇಕು, ಮತ್ ಬಿಜೆಪಿ ದಾರಾದ್ರೂ ಸಿಗ್ಬೇಕು. ಬಿಜೆಪಿದಾಗ ಒಟ್ಟೆ ಮುಖ್ಯಮಂತ್ರಿ ಅಂತ ಸ್ಥಾನ ಸಿಕ್ಕಿಲ್ಲ. ರಾಜ್ಯಾಧ್ಯಕ್ಷ ಪ್ರಶ್ನೆ ಬಂದ್ರು ಬಿಜೆಪಿದಾಗ ಇಲ್ಲಿ ರಾಜ್ಯಾಧ್ಯಕ್ಷರು ಸಿಗಲ್ಲ. ಬಸವರಾಜ ಪಾಟೀಲ್ ಸೇಡಂ ಆದ್ಮೇಲೆ ಯಾರು ಸಿಕ್ಕಿಲ್ಲ. ನಮ್ BG ಪಾಟೀಲ್ನು ಅರ್ಹರ, ನಮೋಶಿನೂ ಅರ್ಹರ, ವಲ್ಯಾಪುರ್ನು ಅರ್ಹರ, ಮುತ್ತಿಗೋಡ್ನು ಅರ್ಹರ, ಶೈಲೇಂದ್ರ ಬೆಲ್ದಾಳೆ ಅರ್ಹರ, ಯಾರು ಅರ್ಹರಿಲ್ಲ ರಾಜ್ಯಾಧ್ಯಕ್ಷ ಆಗ್ಲಕ್ಕ. ಅಧ್ಯಕ್ಷ ಸ್ಥಾನ ಕೊಟ್ರೆ ಮಾಡಿ ತೋರಿಸ್ತಾರ, ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡಿ ತೋರಿಸ್ತಾರ ಸರ್? ಅದನ್ನ ನಾ ಯಾಕೆ ಹೇಳ್ತಾ ಇದ್ದೀನಿ, ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕ ಎಲ್ಲಾ ಪಕ್ಷದವ್ರಲ್ಲಿನೂ ಅನ್ಯಾಯ ಆಗತ್ತು. ಅದಕ್ಕ ಈಗ ರಾಷ್ಟ್ರ ಮಟ್ಟದ ನಾಯಕರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಹೋಗ್ಯಾರ, ಅವ್ರಿಗೆ ನಾವು ಕಾಂಗ್ರೆಸ್ ಪಾರ್ಟಿ ಅಂತ ನೋಡಲ್ಲ. ಯಾಕಂದ್ರೆ ಖರ್ಗೆ ಸಾಹೇಬರು ನಮ್ಮ ಒಂದು ರಾಷ್ಟ್ರ ಮಟ್ಟದ ನಾಯಕರ, ಧೀಮಂತ ನಾಯಕರಂತ ನಾವು ನೋಡ್ಬೇಕು. ಈ ಯಶವಂತರಾವ್ ಚವ್ಹಾಣ್ ಅವರಿಗೆ ಮಹಾರಾಷ್ಟ್ರದವ್ರು ನಮ್ಮ ನಾಯಕರು ಅಂತಾರ, ಶರದ್ ಪವಾರ್ ಅವರಿಗೆ ಅವ್ರ ನಾಯಕರು ಅಂತಾರ. ಅದೇ ರೀತಿ ತಮಿಳುನಾಡುದಾಗ ಯಾರು ಕರುಣಾನಿಧಿ ನಾಯಕರು ಅಂತಾರ, ಅಣ್ಣಾಮಲೈ ನಾಯಕರು ಅಂತಾರ. ಅದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯ ಹೋದಾಗ ಅವ್ರ ರಾಷ್ಟ್ರ ಮಟ್ಟಕ್ಕೆ ಹೋದವರಿಗೆ ಅವ್ರ ನಾಯಕರು ಅಂತಾರ. ನಾವು ಎಲ್ಲಿ ತನಕ ಅದನ್ನ ಪಕ್ಷಾತೀತವಾಗಿ ಈಗ ವೀರೇಂದ್ರ ಪಾಟೀಲ್ ಆಗ್ಲಿ ಯಾರಂತಾರೆ, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರು ಗಾಂಧಿ ಕುಂತಂತ ಸ್ಥಾನದಾಗ ಕುಂತಾರ ಅವ್ರು. ಮಹಾತ್ಮ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸ್ ಅವರು ಯಾವ ಜಾಗದಾಗ ಕುಂತಿರು ಆ ಜಾಗದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕುಂತಾರ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ನೆನೆಸ್ಬೇಕು. ಯಾಕಂದ್ರೆ ಒಂದು ಹೋರಾಟ ಫಲಸ್ವರೂಪ ಎಲ್ಲರೂ ರಾಜಕೀಯ ಇಚ್ಛಾಶಕ್ತಿಯಿಂದ ಈ BG Patil ಅವ್ರು ಇದ್ದಾರೆ, ಎಲ್ಲ ಗೊತ್ತದ. 371 ಜೆ ಕಲಂ ಯಡಿಯೂರಪ್ಪ ಅವ್ರಿಗೆ ಪಾಸ್ ಮಾಡಿದ್ರು, ಬೆಂಗಳೂರಿಗೆ ಹೋಯ್ತು, ಎರಡ್ ಸಲ ನಮ್ ದಿಲ್ಲಿ ಕರ್ಕೊಂಡು ಹೋದ್ರು. ನಂತರ ಅಲ್ಲಿ ಖರ್ಗೆ ಸಾಹೇಬ್ರು ಒಂದ್ ವೇಳೆ ಕೇಂದ್ರದಾಗ ಮಂತ್ರಿ ಇದ್ದಿಲ್ಲ ಅಂದ್ರೆ ಅದು ಸಾಧ್ಯನೇ ಇದ್ದಿಲ್ಲ ಆಗ್ಲಕ್ಕ.
ಇನ್ನ ನಾವು 20 ವರ್ಷ ಹೋರಾಟ ಮಾಡಿದ್ರು ಆಗ್ತಿದ್ದಿಲ್ಲ. ವಾಸ್ತವ ಸತ್ಯನೇ ಅದು. ಯಾಕಂದ್ರೆ ಆಂಧ್ರ ಪ್ರದೇಶ, ಬಿಹಾರ ಇನ್ನ ತನಕ 371ನೇ ಜೆ ಕಲಂ, 371ನೇ ಕಲಂ ಸಿಗ್ತಾ ಇಲ್ಲ. ಜೆ ಆದ್ಮೇಲೆ ಈಗ A B C D F G H I J K L ಹಿಂಗ್ ಹೋಗ್ತಾ ಇರ್ತದೆ ಅದು. ಅದಕ್ಕೆ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಆಮೇಲೆ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ಮೋದಿ ಅವ್ರ ಮೇಲೆ ಒತ್ತಡ ಹಾಕ್ಲಕ್ಕ. ಅದಕ್ಕೆ ವಾಸ್ತವ ಸಂಗತಿ ಏನದಲ್ಲ, ಎಚ್ ಡಿ ಕೋತೆ ಹೇಳ್ಯಾರ, ಅದು ವಾಸ್ತವ ಅದ, ನಾವು ಎಲ್ಲರೂ ಒಪ್ಕೋಬೇಕು. ನಾವು ಬಸವಣ್ಣನ ಒಪ್ಕೋತೀವಿ, ಬಸವಣ್ಣ ಗುರು ಅಂತ ಒಪ್ಕೋತೀವಿ ಅಂದ್ರೆ ಬಸವಣ್ಣ ಒಪ್ಕೊಂಡಿಲ್ಲ ಅಂದ್ರೆ ನಾವು ಬಸವ ಭಾವಚಿತ್ತ ಭಕ್ತರಾಗ್ತೀವಿ. ಯಾಕಂದ್ರ ಬಿ ಜಿ ಪಾಟೀಲ್ ಸರ್ ಹೇಳ ಬಯಸ್ತೀನಿ ನಾನು, ಬೆಲ್ದಾಳ್ ಶರಣರು ಮತ್ತು ಪಟ್ಟದ ದೇವರು ಬಹಳಷ್ಟು ಜನ ಅಲ್ಲಿ ಬಸವ ಕಲ್ಯಾಣ ಒಂದು ಸಭೆಯಲ್ಲಿದ್ದರು. ಆ ಒಂದು ಸಂದರ್ಭದಲ್ಲಿ ನಾನು ಮಾತನಾಡಿದ್ದ, ಬಹಳ ಜನರಿಗೂ ಆಗಲ್ರಿ ಸರ್ ಅಂತ ಹೇಳಿದ್ದ. ಅವಾಗ ಕೆಲವು ಜನ ಬಸವ ಭಾವಚಿತ್ರ ಭಕ್ತರು ಇರ್ತಾರೆ, ಬಸವಣ್ಣವ್ರ ಫೋಟೋಗೆ ಅಷ್ಟೇ ನಾವು ಪೂಜೆ ಮಾಡ್ತೀವಿ ಅಂತ. ಕೆಲವರು ಬಸವ ತತ್ವ ನಿಷ್ಠರು ಇರ್ತಾರ, ನಾವು ಬಸವ ತತ್ವ ನಡೆಯೋದಷ್ಟೇ ಆಗ್ತದೆ, ಪಾಲನೆ ಮಾಡೋದಾಗಲ್ಲ ಅಂತ. ಕೆಲವರು ಬಸವ ತತ್ವ ಅನುಯಾಯಿ ಇರ್ತಾರ, 1% ಬಹಳ ಕಷ್ಟ ಸಿಗೋದು, ಅದಕ್ಕೆ ಬಸವ ತತ್ವ ಬಹಳ ಕಠಿಣ ಅದ. ಆದ್ರೆ ಅದಕ್ಕೆ ಬಿಟ್ಟು ಬೇರೆ ದಾರಿ ಇಲ್ಲ ಸಮಾಜದಾಗ. ಸಮಾಜ ಒಂದಾಗ್ಬೇಕಾದ್ರೆ ಬಸವ ತತ್ವ ಬಿಟ್ಟು ಬೇರೆ ದಾರಿ ಇಲ್ಲ. ವಿಶ್ವಗುರು ಬಸವಣ್ಣಂತೆ, ವಿಶ್ವಕ್ಕೆ ಮಾದರಿ ಬಸವಣ್ಣ. ಯಾವ್ದಾರ ಒಂದು ಗ್ರಂಥದಲ್ಲಿ ತೋರಿಸಿ ನೀವು, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವನೇ ಶರಣ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸೋರು ಯಾರಂದ್ರೆ ಬಸವಣ್ಣ ಅಂತಾರ. ಸಕಲ ಜೀವಾತ್ಮ ಅಂದ್ರೆ ಕಣ್ಣಿಗೆ ಕಾಣಿಸಲಾರದು, ಕಣ್ಣಿಗೆ ಕಾಣಿಸೋದು ಎಲ್ಲಾನು ಬಂತು. ಈ ತತ್ವ ಹೇಳಿದಂತ ಒಂದು ಬಸವಣ್ಣ ಹುಟ್ಟಿದಂತ ನಾಡು. ಇವತ್ತು ಜಗತ್ತಿಗೆ ನಾವು ಹಿಂದೂಲ ಕೊಟ್ಟಿವಿ, ಜಗತ್ತಿಗೆ ನಾವು ಶರಣರ ನೇತೃತ್ವದಲ್ಲಿ ಬಸವಣ್ಣ ನೇತೃತ್ವದ ಪಾರ್ಲಿಮೆಂಟ್ ಕೊಟ್ಟಿವಿ, ಬೌದ್ಧ ಧರ್ಮ, ಬೌದ್ಧ ಪರಂಪರೆ ಕೊಟ್ಟಿವಿ, ಶ್ರೀಮಂತ ಜೈನ ಪರಂಪರೆ ಕೊಟ್ಟಿವಿ, ದಾಸ ಸಾಹಿತ್ಯ ಕೊಟ್ಟಿವಿ, ವಚನ ಸಾಹಿತ್ಯ ಕೊಟ್ಟಿವಿ, ಖಾಜಾ ಬಂದೇನವಾಜ್ ನೇತೃತ್ವದಾಗ ಸೂಫಿ ಸಾಹಿತ್ಯ ಕೊಟ್ಟಿವಿ. ಇಂಥ ಒಂದು ಪ್ರದೇಶದಲ್ಲಿ ಏನು ಹೋರಾಟಗಳಾಗ್ತಾವ, ಹೋರಾಟಗಾರರಿಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಸಿದ್ಧಾಂತ ಮೇಲೆ ಹೋರಾಟ ಮಾಡೋರಿಗೆ ನಾ ಹೇಳ್ತಾ ಇದ್ದೀನಿ. ಯಾರು ಸಿದ್ಧಾಂತ ಮೇಲೆ ಹೋರಾಟ ಮಾಡ್ತಾರಲ್ಲ, ಅದು ಹೋರಾಟ ಅಂತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಲಿ, ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಆಗ್ಲಿ, ಜಯಪ್ರಕಾಶ್ ನಾರಾಯಣ್ ಆಗ್ಲಿ, ಅವ್ರು ಏನ್ ಹೇಳ್ತಾರ ಅಂದ್ರೆ, ಹೋರಾಟ ಅಂದ್ರೆ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಹೋರಾಟ ಮಾಡೋದಕ್ಕೆ ಹೋರಾಟ ಅಂತೀವಿ ನಾವು. ಹೋರಾಟ ಅಂದ್ರೆ ಬದುಕಲ್ಲ. ಹೋರಾಟಲಿಂದೇ ಬದುಕಬೇಕು ನಾನು, ಹೋರಾಟ ಮಾಡ್ಲಿಂದೆ ನನ್ನ ಹೆಂಡ್ರ ಮಕ್ಕಳು ಬದುಕಬೇಕು, ಹೋರಾಟಲಿಂದೆ ನಾನೆಲ್ಲ ಉದ್ಯೋಗ ನಡಿಬೇಕಂದ್ರೆ ಅದು ಹೋರಾಟ ಅಲ್ಲ. ಇದು ಬಾಬಾ ಸಾಹೇಬರು ಹೇಳಿಲ್ಲ, ಇದು ಜಯಪ್ರಕಾಶ್ ಹೇಳಿಲ್ಲ, ಇದು ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಹೇಳಿಲ್ಲ, ಇದು ಮಹಾತ್ಮ ಗಾಂಧಿಯವರು ಹೇಳಿಲ್ಲ. ಯಾಕಂದ್ರೆ ಮಹಾತ್ಮ ಗಾಂಧಿಯವರು ಮನಸ್ಸು ಮಾಡ್ರೆ ಈ ದೇಶದ ಮೊದಲನೇ ರಾಷ್ಟ್ರಪತಿ ಆಗ್ಬೋದಾಗಿತ್ತು, ಮೊದಲನೇ ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು. ಆದ್ರೆ ಮಹಾತ್ಮ ಗಾಂಧಿ ಮಹಾತ್ಮ ಆಗಿ ಯಾಕೆ ಉಳಿದ್ರು ಅಂದ್ರೆ ಅವ್ರದೇ ಆದಂತ ಸಿದ್ಧಾಂತಗಳಿತ್ತು. ಈಗ ಅಧಿಕಾರ ಸಲುವಾಗಿ ಬಹಳಷ್ಟು ಜನ ನಮ್ಮಲ್ಲಿ ಹರ. ಇವಾಗ ಬಿ ಜಿ ಪಾಟೀಲ್ ಅವ್ರಿಗೆ ನಾವ್ ಏನೇ ಹೇಳಿದ್ರ ನೋಡಿ ಸರ್, ವಿಶ್ವವಿದ್ಯಾಲಯದಲ್ಲಿ ಈಗ ತಾನೇ ನಮ್ಮ ಕೋತೆ ಸರ್ ಹೇಳಿದ್ರು, ವಿಶ್ವವಿದ್ಯಾಲಯ ತನ್ನದೇ ಆದಂತ ಶ್ರೀಮಂತ ಘನತೆಯಿಂದ ಮೆರೆದಂತ ಗುಲ್ಬರ್ಗ ವಿಶ್ವವಿದ್ಯಾಲಯ. ಕರ್ನಾಟಕ ವಿಶ್ವವಿದ್ಯಾಲಯ ಆದ್ಮೇಲೆ ಯಾವ್ದಾದ್ರು ವಿಶ್ವವಿದ್ಯಾಲಯ ಇದ್ರೆ ಗುಲ್ಬರ್ಗ ವಿಶ್ವವಿದ್ಯಾಲಯ ಇತ್ತು.
ಆ ವಿಶ್ವವಿದ್ಯಾಲಯ ಶ್ರೀಮಂತಿಕೆ ಇವತ್ತು ಹೋಗ್ಲಕ್ಕ ಕಾರಣ ಅಂದ್ರೆ ನಾವು ಎಲ್ಲರೂ ಜವಾಬ್ದಾರಿ ಇದ್ದೀವಿ. ಈಗ ನಾನು ಜವಾಬ್ದಾರಿ ಮಾಡಿದ್ದಾರೆ, ನಾ ಜವಾಬ್ದಾರಿ ಇದ್ದೀನಿ ನಾನು. ನಾವು ಆಗಾಗ ಹೋಗ್ತೀವಿ, ಯೂನಿವರ್ಸಿಟಿ VC ಭೇಟಿ ಆಗ್ತೀವಿ, ವಿಶ್ವವಿದ್ಯಾಲಯ ಆಗ ಹೋಗೋದ್ರ ಬಗ್ಗೆ ಕೇಳ್ತೀವಿ. ಆದ್ರೆ ನಾವು ಅಲ್ಲಿಗೆ ಬಿಟ್ಟಿದ್ದೀವಿ. ಆದ್ರೆ ಇನ್ನು ಮುಂದೆ ಬಿಡಬಾರ್ದು, ನಾವೆಲ್ಲರೂ ಕೂಡಿ ಮಾಡ್ಬೇಕಾಗ್ತದ. ಇವತ್ತ MLC ಆಗಿರಂದ್ರೆ ಅವನೇ ಜವಾಬ್ದಾರಿ ಅಂತಿಲ್ಲ, ಜನರ ಜವಾಬ್ದಾರಿನೂ ಇರ್ತದ. ಏ, ನಾವು ಓಟ್ ಹಾಕ್ತೀವಿ ಮುಗೀತು ಅಲ್ಲ, ಅದೇ ತಪ್ಪಾಗತ್ತ ಭಾರತ ದೇಶದಾಗ. ಏ, ನಾವು ಓಟ್ ಹಾಕಿದೀವಿ ಮುಗೀತು. ನಾವು RK ಅವ್ರಿಗೆ ಓಟ್ ಹಾಕಿದೀವಿ, ನಾವು BG Patil ಅವ್ರಿಗೆ ಓಟ್ ಹಾಕಿದೀವಿ, ನಮೋಶಿ ಓಟ್ ಹಾಕಿದೀವಿ, ಅಲ್ಲಮ ಪ್ರಭು ಓಟ್ ಹಾಕಿದೀವಿ, ಕಮರುಲ್ ಇಸ್ಲಾಂ ಮಿಸಸ್ ಖಲೀಜ್ ಫಾತಿಮಾ ಓಟ್ ಹಾಕಿದ್ರೆ ಮುಗಿಯಲ್ಲ. ಓಟ್ ಮೊದಲನೇ ಉದ್ಘಾಟನೆ ಮಾಡಿದ್ಮೇಲೆ ಮನಿದು ಪಾಯ ಹಾಕ್ದಂಗ ಮನಿ ಕೂಡ ಮುಗಿಬೇಕಾಯ್ತಂದ್ರೆ ಓಟ್ ಹಾಕಿದವ್ರಿಂದ ಕೆಲಸ ತಗೊಂಡು ಕೆಲಸ ಅನುಷ್ಠಾನ ಆಗತನ ನಾವು ನಿರಂತರವಾಗಿ ಫಾಲೋ ಮಾಡಿದಾಗ ಮಾತ್ರ ನಾವು ಜಾಗೃತ ನಾಗರಿಕರು ಅನ್ಸ್ಕೋತೀವಿ. ಆ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಆ ಜವಾಬ್ದಾರಿ ನಮ್ಮ ಮೇಲದ. ಇವತ್ತು ನಾವು ಬಹಳಷ್ಟು ಜನ ಕೂಡಿ 1990.
ಇವತ್ತು ಫರೀದಾಬಾದ್ನ ಮ್ಯಾಜಿಕ್ ಮತ್ತು ಆರ್ಟ್ಸ್ ಏನು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಿಂದ ನನಗೆ, ಅದರಲ್ಲಿ ಲಿಂಗರಾಜ್ ಸಿರಗಾಪುರ ಆದಂಥ ನನಗೆ ಗೌರವ ಡಾಕ್ಟರೇಟ್ ಸಿಕ್ಕಿದ್ದಕ್ಕಾಗಿ ಇವತ್ತು ನಾನು ನಮ್ಮ ಹಿತೈಷಿಗಳು, ಬಂಧುಗಳು ಹಾಗೂ ಮಿತ್ರರು ಎಲ್ಲರನ್ನು ಒಳಗೊಂಡು ಒಂದು ಅಭಿನಂದನಾ ಸಮಾರಂಭ ಮಾಡಬೇಕೆಂದು ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ನಾನು ಅನಂತ ಅನಂತ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಈ ಒಂದು ಡಾಕ್ಟರೇಟ್ ಪ್ರಶಸ್ತಿಯಿಂದ ಮುಂದಿನ ದಿನಗಳಲ್ಲಿ ನನ್ನ ಹೋರಾಟಕ್ಕೆ ಇನ್ನೂ ಕೂಡ ಹೆಚ್ಚಿನ ಶಕ್ತಿ ಬಂತು ಅಂತೇಳಿ ಈ ಮೂಲಕ ನಾನು ಭಾವಿಸ್ತೇನೆ. ಅದೇ ರೀತಿ ಇದಕ್ಕೆ ಕಾರಣಕರ್ತರಾದಂಥ ಕೇವಲ ನಾನು ಅಷ್ಟೇ ಅಲ್ಲ, ಎಲ್ಲರೂ ಇವತ್ತು ಪರೋಕ್ಷವಾಗಿರ್ಬೋದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿರುವಂಥ ಎಲ್ಲ ನಮ್ಮ ಗೆಳೆಯರಿಗೂ, ನಮ್ಮ ಸಂಘಟನೆಯ ಮುಖಂಡರಿಗೂ, ನಮ್ಮ ಜೈನ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ನ ಎಲ್ಲ ಸದಸ್ಯರಿಗೂ, ಪದಾಧಿಕಾರಿಗಳಿಗೂ, ಮಹಿಳಾ ಘಟಕದವರು ಎಲ್ಲರೂ ಕೂಡ ನಾನು ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಈ ಮೂಲಕ ಆ ಭಗವಂತ ಇನ್ನೂ ಕೂಡ ಎಲ್ಲರನ್ನ ನಮ್ಮನ್ನು ಆರಾಧಿಸಬೇಕು, ಪ್ರೀತಿಸಬೇಕು ಮತ್ತು ಅಷ್ಟೇ ಅಭಿಮಾನ ಬೆಳೆಸ್ಕೋಬೇಕಂತೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇಲ್ಲಿ ಬಂದಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಮಗದೊಮ್ಮೆ ನಾನು ಅತ್ಯಂತ ವಿನಯಪೂರ್ವಕವಾಗಿ ಮತ್ತು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ.